ಹಲೋ ಫ್ರೆಂಡ್ಸ್ ಸುಕುಮ್ ಅಡುಗೆ ಮನೆಗೆ ಸ್ವಾಗತ ಇವತ್ತು ನಾನು ಮಸಾಲಾ ಬಟ್ಟಲ್ ಕಡುಬು ಯಾವ ಥರ ಮಾಡೋದಂತ ಇದ್ದೀನಿ ಇದು ಇದ್ರ ಜೊತೆ ಮೆಹಂತೆ ಚಟ್ನಿನೂ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ ನೋಡಿ ಇದು ಮಳೆಗಾಲಕ್ಕೆ ಈ ಥರ ಬಿಸಿ ಬಿಸಿಯಾಗಿ ನಾವು ಚಿಕ್ಕ ಮಕ್ಕಳಿಗೆ ಮಾಡ್ಕೊಡೋದ್ರಿಂದ ಅವರು ತುಂಬಾ ಇಷ್ಟಪಟ್ಟು ತಿಂತಾರೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮೊದಲಿಲ್ಲಿ ಇಲ್ಲಿ ನಾನು ಒಂದು ಬೌಲ್ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಬಟ್ಲಷ್ಟು ನಾನಿಲ್ಲಿ ಅಕ್ಕಿ ಟಾಕೋತಾ ಇದ್ದೀನಿ ನಾವು ಎಷ್ಟು ಪ್ರಮಾಣದ ಅಕ್ಕಿ ಹಿಟ್ಟು ತಗೊಂಡಿರ್ತೀವಲ್ಲ ಅದೇ ಬೌಲಲ್ಲಿ ಒಂದು ಬೌಲು ನೀರು ಹಾಕಿಬಿಟ್ಟು ಇದು ಅಕ್ಕಿ ಹಿಟ್ಟು ಏನೈತಲ್ಲ ಇದನ್ನ ಚೆನ್ನಾಗಿ ಗಂಟಿಲ್ದಂಗೆ ಕಡ್ಸ್ಕೋಬೇಕಾಗತ್ತೆ ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ನೆರಳಲ್ಲಿ ಒಣಗಿಸಿ ಇದನ್ನು ನಾವು ಹಿಟ್ಟು ಮಾಡಿ ಇಟ್ಕೋಬೇಕಾಗತ್ತೆ ಅಂದ್ರೆ ನಮ್ಮ ಕಡುಬು ತುಂಬ ಚೆನ್ನಾಗಿರುತ್ತೆ ನೋಡಿ ಈ ಥರ ಹಿಟ್ಟು ಕಲಸಿಟ್ಕೊಳ್ದು ಬೇಡಪ್ಪ ಅಂದ್ರೆ ನಾವೇನೀಗ ಒಗ್ಗರಣೆಗೆ ರೆಡಿ ಮಾಡ್ಕೋತೀವಲ್ಲ ಆ ಒಗ್ಗರಣೆಗೆ ಒಂದು ಕಪ್ ನೀರು ಹಾಕಿಬಿಟ್ಟು ಆ ಒಂದು ಕಪ್ ನೀರು ಸ್ವಲ್ಪ ಕುದಿ ಬಂದಮೇಲೆ ಒಂದು ಕಪ್ ಹಿಟ್ಟು ಹಾಕಿ ಆಮೇಲೆ ಮುದ್ದೆ ಥರ ಮಾಡ್ಕೊಬೋದು ಇದು ಒಂದು ದಪ್ಪ ತಳೆದ ಪಾತ್ರೆ ಇಟ್ಟು ಮಾಡಲಿಕ್ಕೆ ಚೆನ್ನಾಗಿರುತ್ತೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ ತುಪ್ಪ ಸ್ವಲ್ಪ ಬಿಸಿ ಆಗಲಿ ಬಿಸಿ ಆದಮೇಲೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕೋತಾಯಿದ್ದೀನಿ ಇದು ಜೀರಿಗೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಜೀರಿಗೆ ಬಣ್ಣ ಸ್ವಲ್ಪ ಚೇಂಜ್ ಆದಮೇಲೆ ಇಲ್ಲಿ ನಾನು ಸಣ್ಣಗೆ ಕಟ್ ಮಾಡಿಟ್ಕೊಂಡಿರುವಂಥ ಹಸಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ಇದು ತುಂಬಾ ಚಿಕ್ಕ ಚಿಕ್ಕ ಪೀಸಾಗಿ ನಾವು ಇಲ್ಲಿ ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ ನೋಡಿ ಎಷ್ಟು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಈ ಥರ ಹಾಕಿದ ಮೇಲೆ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಯಾಕಂದ್ರೆ ನಾವು ಎಲ್ಲ ಒಂದೊಂದು ಐಟಮ್ಸ್ ಹಾಕಿದಾಗ ಒಂದು ಎರಡೆರಡು ನಿಮಿಷ ಗ್ಯಾಪ್ ಇಟ್ಬಿಟ್ಟು ನಾವು ಮಾಡೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ ನೋಡಿ ಆಮೇಲೆ ಒಂದು ಸ್ಪೂನಷ್ಟು ಇಲ್ಲಿ ಹಸಿ ಶುಂಠಿ ಹಾಕಿ ಅದನ್ನು ಒಂದು ಎರಡು ನಿಮಿಷ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ ಅಂದ್ರೆ ಅದರ ಒಂದೊಂದು ಐಟಮ್ಸ್ ಹಾಕಿ ಒಂದು ಎರಡು ನಿಮಿಷ ಬಿಟ್ಟರೆ ಚೆನ್ನಾಗಿ ಬೆಂದಂಗೆ ಆಗುತ್ತೆ ನೋಡಿ ಇಲ್ಲಿ ಒಂದೆರಡು ನಿಮಿಷ ಬಿಟ್ಟು ಸಣ್ಣ ಕಟ್ ಮಾಡಿರೋ ಕರ್ಬೇ ಹಾಕೋತಾ ಇದ್ದೀನಿ ಇದು ಕರ್ಬೇ ತುಂಬಾ ಸಣ್ಣ ಕಟ್ ಮಾಡ್ಕೋಬೇಕು ಇದೆಲ್ಲ ಹಾಕಿದ ಮೇಲೆ ಇಲ್ಲಿ ನಾನು ನೆನೆಸಿಟ್ಟಿರುವಂಥ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕೋತಾ ಇದ್ದೀನಿ ನಮಗೆ ಕಡವಲ್ಲಿ ಕಡಲೆಬೇಳೆ ಅಲ್ಲಲ್ಲಿ ಸಿಗ್ತಾ ಇರುತ್ತೆ ತಿನ್ನಬೇಕಂದ್ರೆ ತುಂಬಾ ರುಚಿಯಾಗಿರುತ್ತೆ ಹಾಗಾಗಿ ನಾನು ಇಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ನೆನೆಸಿರುವಂಥ ಕಡಲೆಬೇಳೆನೆ ಹಾಕಿ ಇದನ್ನು ಒಂದು ನಾಲ್ಕೈದು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ನಾನು ಇದನ್ನ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ ಇದಷ್ಟೆಲ್ಲ ಹಾಕಿದ ಮೇಲೆ ನಾವೇನು ನೀರು ಜೊತೆ ಅಕ್ಕಿ ಇಟ್ಟೇನು ಕಲಸಿಟ್ಕೊಂಡಿರ್ತೀವಲ್ಲ ಅದನ್ನು ಇದಕ್ಕೆ ಹಾಕಿಬಿಟ್ಟು ಇದು ಸಣ್ಣ ಊರಿಯಲ್ಲಿ ನಾವು ಇದನ್ನು ಚೆನ್ನಾಗಿ ತಳ ಬಿಡೋವರೆಗೂ ಇದನ್ನು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಕೈಸ್ಕೋಬೇಕಾಗತ್ತೆ ಇದು ಸ್ವಲ್ಪ ಲೋ ಫ್ಲೇಮ್ನ ಇಟ್ಕೊಂಡು ನಾವು ಇದನ್ನ ಚೆನ್ನಾಗಿ ಮುದ್ದೆ ಥರ ಸ್ವಲ್ಪ ತಳ ಬಿಡೋವರೆಗೂ ನಾವು ಚೆನ್ನಾಗಿ ಇದನ್ನು ಕೈಸ್ಕೋತಾ ಇರಬೇಕಾಗತ್ತೆ ಇದು ಒಂದು ಹತ್ತು ನಿಮಿಷ ನಾವು ಸಣ್ಣ ಊರಲ್ಲಿ ಸ್ವಲ್ಪ ಇದು ಅಕ್ಕಿ ಇಟ್ಟೇನು ಹಸಿ ಹಾಕಿರ್ತೀವಲ್ಲ ನಾವು ಅದು ಸ್ವಲ್ಪ ಚೆನ್ನಾಗಿ ಮುದ್ದೆ ಥರ ಆಗುವರೆಗೂ ಕಲಸಿ ಇಟ್ಕೊಂಬಿಡೋಣ ತಣ್ಣಗಾಗಕ್ಕೆ ಇವಾಗ ಇಲ್ಲೊಂದು ಬಾಣಲೆ ಇಟ್ಟು ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯೆ ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಉದ್ದಿನ ಬೆಳೆ ಹಾಕೋತಾ ಇದ್ದೀನಿ ನೋಡಿ ಒಂದು ಜೀರಿಗೆ ಒಂದು ಮೆಂತ್ಯ ಹಾಗೆ ಎರಡು ಟೇಬಲ್ ಸ್ಪೂನ್ ಅಷ್ಟು ಉದ್ದಿಬೇಳೆ ಹಾಗೆ ಒಂದು ಐದರಿಂದ ಆರು ಒಣ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ಅವನು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕಾಗತ್ತೆ ಆಮೇಲೆ ಒಂದಿಷ್ಟು ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ ಅದನ್ನು ಅದ್ರ ಜೊತೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ನೋಡಿ ಇದು ಸ್ವಲ್ಪ ಡ್ರೈ ಆಗೇ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ಮೇಲೆ ಇಲ್ಲಿ ನಾನು ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ ಈರುಳ್ಳಿ ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ನಾವು ಎಣ್ಣೆ ಹಾಕೋಬೇಕಾಗುತ್ತೆ ಇಲ್ಲಾಂದ್ರೆ ಮೆಂತ್ಯ ಜೀರಿ ಏನೈತೆ ಅಲ್ಲ ಎಲ್ಲ ಸೀದ್ ಹೋದಂಗೆ ಆಗುತ್ತೆ ಎಣ್ಣೆ ಅಂದ್ರೆ ನೋಡಿ ಈ ಥರ ಎಣ್ಣೆ ಹಾಕಿದ ಮೇಲೆ ಇದನ್ನು ಸ್ವಲ್ಪ ಸಣ್ಣ ಉರಿಯಲ್ಲಿ ಚೆನ್ನಾಗಿ ನಾವು ಹುರ್ಕೋಬೇಕಾಗುತ್ತೆ ಇಲ್ಲಿ ಒಂದು ಅರ್ಧ ಇಂಚಿನಷ್ಟು ಇಲ್ಲಿ ಹಸಿ ಶುಂಠಿ ಹಾಗೆ ಒಂದಿಷ್ಟು ಹುಣಸೆ ಹಣ್ಣು ಹಣ್ಣು ಹಾಕಿದ ಮೇಲೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಕೈಸ್ಕೊಂಡು ಇದನ್ನು ಸ್ವಲ್ಪ ತಣ್ಣಗಾಗೋವರೆಗೂ ಇಡಬೇಕಾಗತ್ತೆ ಇದಕ್ಕೆ ಸ್ವಲ್ಪ ನಾನಿಲ್ಲಿ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ತಣ್ಣಗಾಗ ಇದನ್ನ ಇಟ್ಕೋಬೇಕಾಗತ್ತೆ ಯಾಕಂದರೆ ಬಿಸಿ ಬಿಸಿ ಇದ್ದಾಗ ನಾವು ಇದನ್ನು ರುಬ್ಕೋಬಾರ್ದು ಸ್ವಲ್ಪ ಬಿಡಬೇಕಾಗತ್ತೆ ನೋಡಿದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿ ನಾನಿಲ್ಲಿ ನಾವೇನು ನಾವೇನಿದು ಮುದ್ದೆ ಮಾಡಿಟ್ಕೊಂಡಿರ್ತೇವಲ್ಲ ಅಕ್ಕಿದು ಅದನ್ನು ಒಂದು ತಾಟಿಗೆ ಹಾಕಿಬಿಟ್ಟು ನೋಡಿ ಒಂದು ಹತ್ತು ನಿಮಿಷ ಬಾಯಿ ಮುಚ್ಚಿಟ್ಬಿಟ್ರೆ ಈ ಥರ ಮುದ್ದೆ ಅಳ್ದಂಗೆ ಆಗುತ್ತೆ ನಮ್ಗೆ ತುಂಬ ಚೆನ್ನಾಗಿ ಬರುತ್ತೆ ಆಗ ಆಗ ಮಾಡೋ ಮಾಡಿದರೆ ಇದು ಮುದ್ದೆ ಸ್ವಲ್ಪ ಹಸಿ ಹಸಿ ಅನಿಸುತ್ತೆ ನೋಡಿ ಈ ಥರ ಕಲರ್ ಸೊಪ್ಪು ಚೇಂಜ್ ಆಗಬೇಕು ಇವಾಗ ಈ ಥರ ಮುದ್ದೆ ಮಾಡಿದ ಮೇಲೆ ಇದನ್ನು ಸಣ್ಣ ಸಣ್ಣ ಉಂಡಿಯಾಗಿ ಮಾಡಿ ನೋಡಿ ಈ ಥರ ರೌಂಡಾಗೆ ಮಾಡಿಬಿಟ್ಟು ಈ ಥರ ಬಟ್ಲಗತೆ ನಾವು ಮಾಡಿಟ್ಕೋಬೇಕಾಗತ್ತೆ ಇದಕ್ಕೆ ಬಟ್ಲು ಗೊಡಬ ಅಂತ ಹೇಳೋದು ಈ ಥರ ನೋಡಿ ಇಷ್ಟು ನಾನು ಮಾಡಿಟ್ಕೊಂಡಿದ್ಮೇಲೆ ಇದನ್ನು ನಾನಿಲ್ಲಿ ಬೇಯಿಸ್ಕೋಬೇಕಾಗತ್ತೆ ಇಡ್ಲಿ ಪಾತ್ರೆಗೆ ಸ್ವಲ್ಪ ತುಪ್ಪ ಸವ್ರಿಬಿಟ್ಟು ಇದ್ರ ಇದರಲ್ಲಿ ಇಟ್ಬಿಟ್ಟು ನಾವು ಬೇಯಿಸ್ಕೊಬೇಕಾಗತ್ತೆ ಒಂದು ಹತ್ತು ನಿಮಿಷ ನಾವು ಇಡ್ಲಿ ಯಾವ ಥರ ಬೇಯಿಸ್ಕೊತೇವಲ್ಲ ಆ ಥರ ಇದನ್ನು ಒಂದು ಹತ್ತು ನಿಮಿಷ ನಾವು ಇಟ್ಟು ಬೇಯಿಸ್ಕೊಬೇಕಾಗತ್ತೆ ಇದು ಮಕ್ಕಳು ತುಂಬಾ ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ ನೋಡಿ ಇದು ಮಸಾಲ ಏನು ತಣ್ಣಗಾಗ್ತಲ್ಲ ಇದನ್ನ ಅದು ಕಡು ಮಟ್ಟ ಹತ್ತು ನಿಮಿಷ ಇದನ್ನು ನಾವು ಚಟ್ನಿ ರೆಡಿ ಮಾಡ್ಕೊಂಬಿಡೋಣ ಅಲ್ಲಿವರೆಗೂ ಇದು ಒಂದು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ನೋಡಿ ಈ ಥರ ಆಗಿ ಈ ಥರ ರುಬ್ಬಿ ಇಟ್ಕೋಣ ನೋಡಿ ಇವಾಗ ಕಡುಬು ರೆಡಿ ಆಯಿತು ಆಮೇಲೆ ಚಟ್ನಿಗೇನೇ ನಾನು ಇಲ್ಲೇ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ಸ್ವಲ್ಪ ಸಾಸು ಹಾಗೆ ಒಣ ಮೆಣ್ಸಿನ್ಕಾಯಿ ಒಂದೆರಡು ಒಣ ಮೆಣ್ಸಿನ್ಕಾಯಿ ಮುರಿದುಬಿಟ್ಟು ಹಾಕಿಬಿಟ್ಟು ಹಾಗೆ ಅದ್ರ ಜೊತೆ ನಾನಿಲ್ಲಿ ಸ್ವಲ್ಪ ಇಂಗ್ ಹಾಕೋತಾ ಇದ್ದೀನಿ ಇಷ್ಟು ಸಾಕು ಒಗ್ಗರಣೆಗೆ ಇಷ್ಟು ಹಾಕಿದ ಮೇಲೆ ನಾವು ಚಟ್ನಿಗೆ ಇದನ್ನ ಒಗ್ಗರಣೆ ಹಾಕಿಬಿಡೋಣ ಇವಾಗ ಚಟ್ನಿ ರೆಡಿ ಆಯಿತು ಹಾಗೆ ಕಡುಬು ರೆಡಿ ಆಯಿತು ಇದನ್ನು ಯಾವ ಥರ ಸರ್ವ್ ಮಾಡೋದಂದರೆ ನೋಡಿ ಈ ಥರ ಬಿಸಿ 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 ಇದ್ದಾಗ ನಾವು ಚಟ್ನಿ ಜೊತೆ ಕಡುಬು ತಿನ್ನಬೇಕು ಇದು ತುಂಬಾ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ನಾನು ಇದನ್ನ ನಿಮ್ಗೆ ಟೇಸ್ಟ್ ಮಾಡಿಬಿಟ್ಟು ಹೇಳ್ತಾ ಇದ್ದೀನಿ ಇದಕ್ಕೆ ಬಿಸಿ ಬಿಸಿ ಇದ್ದಾಗ ಸ್ವಲ್ಪ ಇಷ್ಟು ತುಪ್ಪ ಹಾಕಿಬಿಟ್ಟು ಇದಕ್ಕೆ ಇದ್ರ ಮೇಲೇ ನಾವು ಇದೇನು ಚಟ್ನಿ ಮಾಡಿಕೊಂಡಿರ್ತಲ್ಲ ಈ ಚಟ್ನಿ ಹಾಕ್ಕೊಂಡ್ಬಿಟ್ಟು ಬಿಸಿ ಬಿಸಿ ತಿಂತಾ ಇದ್ದರೆ ನಾವು ಇದನ್ನು ಎಷ್ಟು ತಿಂದ್ವಿ ಅಂತ ಗೊತ್ತಾಗಲ್ಲ ಆ ಥರ ಇರುತ್ತೆ ಟೇಸ್ಟ್ ಮಾತ್ರ ಥ್ಯಾಂಕ್ ಯು ಫಾರ್ ವಾಚಿಂಗ್